ಹಾಕಿ ಕಂತೆ ಬಿಚ್ಚೆ ಒಂದು ಹಿಟ್ಟು ಮಾರಿ ತಿನ್ನು ನಮ್ಮ ಕುಮಾರ ಕಕ್ಕಯ್ಯ ಯಾಕೆ ಮಾತನ್ನು ಹೇಳಿ ಕೇಳಿದ್ರೆ ಬಿರೋಣ ಗಿಡದಾಗ ಹೂವಾಗಿರ್ತಾವ ಎಲ್ಲ ತಾಯಾಗಿ ಹಾಗಾಗಿ ಬರಂಗಿಲ್ಲ ಗಿಡದಾಗ ಆಗಿರತಕ್ಕಂತ ಊ ಏನು ಮಾಡತಾವೋ ಉದಿರಿ ಹೋಗತಾವೋ ಹೌದಪ್ಪಾ ಉದಿರ್ತಾವೋ ಗಾಳಿಗೆ ಅದಕ್ಕೆ ಕೇಳಿರೋರು ಬಿಡದಂತ ಹೋಗೋಲ್ಲ ಕಾಯಿ ಕಟ್ಟೋದಿಲ್ಲ ಅಂತ ಹೇಳ್ಯಾರ ಹೌದು ಇನ್ನು ಪುರಾಣ ಹೇಳಿರಲ್ಲ ಪಂಡಿತರಾಗಿಲ್ಲ ಇರಂಗಿಲ್ಲ ಅಂತ ಹೇಳಾರ ಆ ಇದೆ ಈಗ ನಮ್ಮ ನಿಮ್ಮಂತರು ಪುರಾಣ ಹೇಳೋರು ಬಾ ಮಂದಿಯಗರ ಏ ಸ್ಟೇಜ್ ಮೇಲೆ ನೀನು ಹೇಳ್ತಾರೋ ಯಾರು ಬದಲಿಕೆ ತಿನ್ಬೇಡ ತಮ್ಮೊಳಗೆ ಬದಲಿಕೆ ತಿನ್ದಿ ನಿಮ್ಗೆ ರೋಗ ಬರ್ತೈತಿ ಯಾರು ಬದಲಿಕೆ ತಿನ್ಬೇಡ್ರಿ ಅಂತ ಮಂದಿಯಗರ

ದಿವಸ ಒಂದು ಸಂಘ ಒಂದ್ ಒಂದು ಕಲಾ ಸಂಘ ಇದ್ರಾಗ ಯಾರ್ಯಾರ ಗಡಿಗೆ ಎಟ್ಟೆಟ್ಟು ಸುಡ್ಸೋದು ಯಾರ್ಯಾರಿಗೆ ಭಗವಂತ ಎಟ್ಟೆಟ್ಟು ಬುದ್ಧಿ ಕೊಟ್ಟ ನೋಡ್ಬೇಕಂತೇಳಿ ಪರೀಕ್ಷೆ ಕೊಡ್ರಿ ಯಾವ ಮಗ ಸ್ವಂತ ಬರಿತಾನ ಯಾವ ಮಗ ಕಾಪಿ ಹೊರೀತಾನ ಯಾವ ಹೆಚ್ಚಿಗೆ ಮಾರ್ಪಡಿಸ್ತೋತನ

ಇರ್ಲಿ ಇವತ್ತು ನಮ್ಮ ಪಾಲಿಗೆ ತಾಯಿ ಅಂತಂದ್ರ ಇವತ್ತು ಇವತ್ತು ಹೆಣ್ಣ ಗಂಡ ವಿಷಯ ಇರ್ಲಿ ನಮ್ಮ ಪಾಲಿಗೆ ಹೆಣ್ಣಿನ ಪಾಟಿ ನಮಿಗೆ ಇರ್ಲಿ ಗಂಡಿನ ಪಾಟಿಲಿ ಪುಂಡ್ಲಿಕ್ಲಿ ಒಂದು ಮಾತು ಹೇಳೋದೈತಿ हेनू जगदंत करनू हेनू सौसारता ज्योति थेलर अवधे बहुत यादेलर राय हेनू जगदंत करनू हेनू सौसारता ज्योति हेनू ग्रहलक्ष्मी थेलर बिरोध में अवधे बहुत ग्रहलक्ष्मी मत मत गणमाता लीगी ये नंदा खेळो हा संदी होलू मंदिर संदी होलू हेनू शकरदंत करनू अंदरा ने वो गणमाता लीगी ये नंदा ಯಾ ನಂದಾರ ಹೆಂಗ್ ಹೆಂಗ್ ಗಂಡಾಳಿ ಹೆಂಗ್ ನಮ್ಮ ಗಂಡಾಳಿ ಹೆಂಗ್ ನಂದಾರ ಅಂತ ಹೇಳಿದ್ರೆ ಅಂದ್ರೆ ಮನೆಯ ಮೊದಲ ಪಾಠಶಾಲೆ ಜನನಿ ತಾಯಿ ಮೊದಲ ಗುರು ಅಂತ ಹೇಳಾರ ಹೌದು ತಾಯಿ ಗುರು ಮೊದಲ ಬೆತ್ತದಂತ ಜೀವಗಳಿಗೆ ತಾಯಿ ಮೊದಲ ಗುರು ಅಂತ ನಿಮ್ಮ ತಂದೆ ಯಾವ ಜಾಗದಾಗ ಗುರು ಆಗ್ಯಾ ತಾ ಜಾಗದಾಗ ಆಗ್ಯಾ ಅಂದ್ರೆ ವಿಷಯ ಮಡಲಂಗ ಬೇಕನಾ ಹುಡುಗ

ಇದು ತರ ಗೊತ್ತದನೇ ಬಿರೋಣಾ ಆ ಏನಲ್ಲ ತರ ಗುರುಗಳಾ ಹೆಂಗಲಕ ತದ ಒಂದಿನ ಹೇಳ್ತೀನಿ ಆ ಇಬ್ರು ತಂದಿ ಮಕ್ಕಳು ಇದ್ದರಂತೆ ಬಿರೋಣಾ ಹಾ ಒಂದು ಊರಾಗ ಇಬ್ರು ತಂದಿ ಮಕ್ಕಳು ಇದ್ದರು ನನ್ನಂತವ ಮಗ ಆ ಕಾಕಾಂತವ ಅಪ್ಪ ಹಾ ಮಡಗ ಅಪ್ಪ ಮಗನ ಕಿರಿಕಿರಿಗಾಗಿ ಅಂತ ವಟಾ ಕೇಳ್ತಿದ್ ಲ್ಯಾರಿಗಿನು ಆ ಆಪೇ ಆನಂದ ಮಗನಿಗೆ ಆ ಕಾಕಾ ಹೇಳ್ದಾ ಏ ಮಗನ ಇವತ್ತು ಹೊರಿಕರ ಆ ಅಬ್ಜಲ್ಪುರ ಮಜಾರ್ ಕೈ ಮಾರ್ಕೊಂಡ ಮರೋ ತಿಳ್ದವ ಆ ಹೊರಿಕರ ಮತ್ರ ಬಾಳ ಕಾಲಾತ ಅಬ್ಜಲ್ಪುರ ಹೋಯ್ ಮಜಾರ್ ಕೈ ಮಾರ್ಕೋ ಬಾ ಮಾರ್ಕೊಂಡವಾ ಅದಕ ಆ ಹೇಳ್ದವ ನೀ ಮಗನಿಗೆ ಆ ಮಗ ಏನ್ ಹೇಳ್ತಿದ್ದೆ ಕೇಳಿದ್ರಾ 100 ರೂಪಾಯಿ ಬತ್ತ ಪದ ಹಿಂದಕ್ಕೆ 100 ರೂಪಾಯಿ ಬಾಳದ ಹಾಕರ ಹೋಗ್ ಆ ಕಣ್ಣಾಬಟ್ಟಿ ಹೀಗೆ ನೀ ರಕ್ಕ ಕಿಮ್ಮತ್ ಇಲ್ಲ ಅಂದ್ರೆ ಆಗೈತಿ ಬಿರು ಹೌದಾ ಅಪ್ಪ ಏನು ಹೇಳ್ದೆ ಮಗನಿಗೆ ಒಂದ 100 ರೂಪಾಯಿ ಬತ್ತ ಅದರ ಕರ ಕೊಟ್ಟು ಬಾ ಏ YouTube ದವರ ಗಪ್ಪರು ಅವರ ಅವರು ಯಾರು ಇನ್ಶೂರ್ ಮಾಡ್ತಾರೆ ಗೊತ್ತನ್ಸರ ಆ ಆ ಮಸಿಬ್ರಾಳ ವಿದ್ಯಾಸನ ದಪ್ಪಿನ ಪದ ಎಲ್ಲಿದಾವ ನಾಳಿಗೆ ತರ

ಏನು ನೋಡ್ದೆ ನೋಡಿ ಬೇಕಾದ ಸುಳಿ ನೋಡಿ ಕಾರ ಮಾಡಿ ಬಾಲ ನೋಡಿ ಎಲ್ಲ ನೋಡಿ ಏನು ಕೊಡ್ತೀನಿ ಕೊಡು ಅಂತಂದ್ರೆ ಅವ ಅಂದ ಅವ ಐದು ನೂರು ರೂಪಾಯಿ ಕೊಡ್ತೀನಿ ಕರ ಏನತಿ ಏನು ಬಿಡು ಅಂತವ ಅವ ಅವಾಗ ಹುರಿ ಮಾರವಂದು ಆಲ ನೀ ವ್ಯಾಪಾರ ಮಾಡವ ಅಲ್ಲ ನೀ ಏ ವ್ಯಾಪಾರ ಮಾಡವ ಉತ್ಸಾ ನೀ ವ್ಯಾಪಾರ ಮಾಡವ ಅಲ್ಲ ನೀ ಹೋಗಿ ಕರ ತಿಳ್ ಹೋಗಿ ನೀ ಹೌದು ಅಲ್ಲ ನಿಂದರಿಗೆ ಏನ ಕುಡುದು ಹೇಳ್ತೀವಿ

ಸುಳ್ಯಾಗ ನೋಡಿ ಹಲ್ಲಾಗ ನೋಡಿ ಎಲ್ಲಾ ನೋಡಕರೆ ಏನ್ ಬೇಡ ಬೇಡ ನೀನೇ ಬೇಡೋದು ಅಂತ ಕಾಲಕ್ಕ ಅವಾಗ ಯಾರು ಬೇಡದಪ್ಪ ಹೊರಕರ ಬೇಡವ ಅವ ನಿನಗೆ ಸಾವಿರ ರೂಪಾಯಿ ಕೊಡ್ತೀನಿ ಕರಕ್ಕೆ ಏನಂತಿ ಹೇಳಂದು ಅವ ಯಾರು ಅಂದಿ ಹೊರಕರ ಬಾಲಕ ಅಬ್ಬಾ ಬಾಬಾ ನೀ ಅಪ್ಪರ ಬಡವ ಅಂದವ ಆಗಲೇ ಬಂದಿ ನಿನ್ನ ಜೊತೆ ಆಡ್ಬಿಟ್ಟಿದ ನೀ ಅವನ ಜೊತೆ ಆಡ್ಬಿಟ್ಟಿದಿಲ್ಲ ಅಂದವ ನೀ ಘರ ತಗೊಳ್ಳುವಲ್ಲ ನೀನು ಹೋಗಿ ಬಿಡುವಂತ ಹೌದು ಮುಂದೆ ಏನಾದ್ರೆ

ಬಂಗಾರನವೈತು ಬೆಳ್ಳಿ ಗೆನೆನವೈತು ಹೌದು ಹಂಗ ಯಾಕಂತ ಕೇರ್ ವಿಶೇಷ ಚಂದ್ರನ ಅದಕ ಉಣುವಂತ ಗಂಗಲ ಕಸೊಂಡಾಗ್ ನೀವು ದಯವಿಟ್ಟು ಮಾಡಬೇಡ್ರಿ ಯಾಕಂತ ಕೇಳಿದ್ರೆ ಹೆಣ್ಣ ಗಂಡ ವಿಶೇಷ ಹೆಣ್ಣೆ ಹಾಗಿ ಹೆಚ್ಚಾಗಿತಿ ಹಂಗ್ ಹೆಚ್ಚಾಗಿತಿ ಅನ್ನುಂತ ಮಾತು 나 ಹೇಳ್ದೆ ಹೌದು ಇನ್ನ ಗಂಡಿಯರಿ ಹೆಚ್ಚಾಗೈತಿ ಯಾವಾಗ ಹೆಚ್ಚಾಗೈತಿ ಏನು ಪವಾಡಗಳ ಮಾಡೈತಿ ಅವ್ರು ಹೇಳೋದೈತಿದ್ರ ಹೌದು ನೀ ಸೀಟಿಗಿ ಬರಬೇಡ ನಮ್ಮ ಗಣಮಕ್ಕಳಿಗೆ ಬೇದಿಕ್ತ ಅಂತ ಹೇಳಿ ಹೆಣ್ಣು ಶೂನ್ಯ ತ್ರಿಸೂನ್ಯ ಎಲ್ಲ ನೀರು ನಿರಾಂಕಾರ ಬಡ್ಡ ಈ ಜಗತ್ತೆ ಹುಟ್ಟಿಲ್ಲ ಸೃಷ್ಟಿನೇ ಹುಟ್ಟಿಲ್ಲ ಏನೂ ಹುಟ್ಟಿಲ್ಲ ಮೊದಲು ನಿರಂಕಾರ ಇತ್ತು ಅದ್ರಾಗಿ ನಿಮ್ಮ ಎಲ್ಲಿದ್ದ ಅದನ್ನ ಹೇಳ ಮೊಟ್ಟ ಮೊದಲಿಗೆ ಬರಬೇಕು ஜப்போடி அப்படின் நம்ம நீர் நீட்ட எுவர மாதே நாட்டி சர்வாதி